ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಎಲ್ಲರೂ ಹಾಲ್ನಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಭೂಮಿ ಕೂಡ ತರಕಾರಿಯನ್ನು ಕಟ್ ಮಾಡ್ತಾ ಇರ್ತಾಳೆ. ಆವಾಗ ಭೂಮಿ ಫೋನ್ಗೆ ಒಂದು ಅನ್ನೋ ನಂಬರಿಂದ ಕಾಲ್ ಬರುತ್ತೆ. ಭೂಮಿ ಕಾಲ್ ಪಿಕ್ ಮಾಡಿ ಯಾರು ಅಂತ ಕೇಳಿದಾಗ, ಹಲೋ ಚಿನ್ನ, ಹೇಗಿದ್ದೀಯಾ, ಏನು ಮದುವೆ ಆದಮೇಲೆ ನನ್ನನ್ನು ಮರ್ತೇ ಬಿಟ್ಟಿಯಾ ಹೇಗೆ, ಆವಾಗ ಸೈಕಲಲ್ಲಿ ನಾವು ತಿರುಗಾಡಿದ್ದು, ಪ್ಯಾರಿಸ್ಗೆ ಹೋಗಿ ಟ್ರಿಪ್ ಮಾಡಿದ್ದು ಎಲ್ಲ ನೆನಪೋಯ್ತಾ ಹೇಗೆ ನಿನಗೆ ಅಂತ ಹೇಳಿ ಭೂಮಿಗೆ ಬಾಯಿಗೆ ಬಂದಾಗೆ ಅವನು ಪ್ರೀತಿಯಿಂದ ಮಾತಾಡ್ತಾನೆ. ಆವಾಗ ಭೂಮಿಗೆ ಅವನ ಧ್ವನಿ, ಅವನ ಮಾತನ್ನು ಕೇಳಿ ತುಂಬಾ ಶಾಕ್ ಆಗುತ್ತೆ. ನಂತರ ಭೂಮಿ, ಏಯ್ ಯಾರೋ ನೀನು, ನನ್ನ ಜೊತೆ ಯಾಕೋ ಈ ರೀತಿಯಾಗಿ ಮಾತಾಡ್ತಿದ್ಯಾ, ನೀನು ಯಾರು ಅಂತಲೇ ಗೊತ್ತಿಲ್ಲ, ಆದರೆ ಹಾಗೆ ಚಿನ್ನ ರನ್ನ ಅಂತ ಹೇಳಿ ಎಲ್ಲ ಮಾತಾಡ್ತಿದ್ಯಲ್ಲ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಭೂಮಿ ಫೋನ ಮಾತಾಡ್ತಾ ಇರಬೇಕಾದ್ರೆ, ಯಾಕೆ ಚಿನ್ನ ನಿನಗೆ ನೆನಪೋಯ್ತಾ ನಾನು ಇವಾಗ ಅಂತ ಕೇಳಿದಾಗ ಭೂಮಿ, ಏನು ಸಾಹೇಬ್ರೆ ನೀವೇ ಧ್ವನಿ ಫ ಚೇಂಜ್ ಮಾಡಿ ಮಾತಾಡ್ತಿದ್ದೀರಾ ಹೇಗೆ ಅಂತ ಹೇಳಿ ಭೂಮಿ ಅಜಿತ್ ಅಂತ ತಿಳ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಜಿತ್ ಹಿಂದ್ಗಡೆಯಿಂದ ಬಂದು ಭೂಮಿ ಅಂತ ಕರೀತಾನೆ. ಯಾವಾಗ ಭೂಮಿಗೆ ಅಜಿತು ಅಲ್ಲ ಅಂತ ಹೇಳಿ ತುಂಬಾ ಶಾಕ್ ಆಗುತ್ತೆ. ನಂತರ ಸಂಗೀತ, ಯಾರಮ್ಮ ಭೂಮಿ, ಯಾಕೆ ಗಾಬರಿಯಾಗಿದೆಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದೇ ಯಾರು ಅಂತಲೇ ಗೊತ್ತಿಲ್ಲ ನನಗೆ, ಆದರೆ ನನಗೆ ಕಾಲ್ ಮಾಡಿ ಚಿನ್ನ ರನ್ನ ಅಂತ ಹೇಳಿ ಸಲುಗೆಯಿಂದ ಮಾತಾಡ್ತಿದ್ದಾನೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಭೂಮಿ ಕೈಲಿರುವ ಫೋನ್ ತಗೊಂಡು ಏಯ್ ಯಾರೋ ನೀನು ಅಂತ ಹೇಳಿ ಸ್ಪೀಕರ್ಗೆ ಹಾಕ್ತಾನೆ. ಆವಾಗ ಇಷ್ಟೆಲ್ಲ ಧ್ವನಿ ಚೇಂಜ್ ಮಾಡಿ ನಾಟಕ ಮಾಡಿ ಮಾತಾಡ್ತಿರುವ ಅಶ್ವಿನಿ ಅಜಿತ್ ಕಾ ಫೋನ್ ತಗೊಂಡು ಮಾತಾಡಿದ ಕೂಡಲೇ ಕಾಲನ್ನು ಕಟ್ ಮಾಡ್ತಾಳೆ. ಆದರೆ ಅಂಜನಾ, ದೇವಯಾನಿ, ಅಜ್ಜಿ ಹಾಗೆ ರಾಮ್ ಎಲ್ಲರೂ ಕೂಡ ದೇ ಭೂಮಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಆವಾಗ ಅಜಿತ್ಗೆ ಕೋಪ ಬಂದು ಅಂಜನಾ ಅಂತ ಹೇಳಿ ಕೋಪದಿಂದ ಕೂಗಿ, ಯಾರಾದರೂ ನನ್ನ ಹೆಂಡತಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ. ಅಂಜನಾ, ನೀನು ಏನು ಹೇಳಿದೆ, ಇವಾಗ ಅವಳಿಗೆ ನಡತೆಗೆಟ್ಟವಳು ಅಂತ ಹೇಳ್ತಾ ಇದ್ದೀಯಾ, ನಿನಗೆ ಸ್ವಲ್ಪನೂ ಮಾನವೀಯತೆ ಅನ್ನೋದು ಏನೂ ಇಲ್ವಾ? ಸ್ವಲ್ಪನಾದರೂ ಮಾನವೀಯತೆ ಇದ್ದಿದ್ರೆ ಇವತ್ತು ನೀನು ಈ ರೀತಿಯಾಗಿ ಮಾತಾಡ್ತಾ ಇರಲಿಲ್ಲ. ನಿನಗೆ ನಿನ್ನ ಮಾನ ಮರ್ಯಾದೆ ನಿನ್ನೆ ಹಾ ನಾಲ್ಕು ಕಾಸಿಗೆ ಹರಾಜಾಗ್ತಿತ್ತು, ಆದರೆ ನನ್ನ ಹೆಂಡತಿ ಭೂಮಿನೇ ನಿನ್ನನ್ನು ಕಾಪಾಡಿದ್ದು, ನನ್ನ ಹೆಂಡತಿ ಭೂಮಿ ನಿನ್ನನ್ನು ನಿನ್ನೆ ಕಾಪಾಡಿಲ್ಲ ಅಂತ ಹೇಳಿದರೆ ನಿನ್ನ ಏನು ನಿನ್ನ ಕತೆ ಏನಾಗ್ತಿತ್ತು ಅಂತ ಹೇಳಿ ಸ್ವಲ್ಪನಾದರೂ ಯೋಚನೆ ಮಾಡಿದ್ಯಾ ಅಂತ ಕೇಳಿದಾಗ ಅಂಜನ ಹೇಳ್ತಾಳೆ, ಓ ನಿನ್ನ ಹೆಂಡತಿ ಬಂದು ಕಾಪಾಡಿದ ಕೂಡಲೇ ನಾನು ಬಚಾವಾಗ್ಬಿಟ್ಟೆ ಅಂತ ಅಂದ್ಕೊಂಡಿದ್ಯಾ, ನಿನ್ನ ಹೆಂಡತಿ ಬಂದು ಕಾಪಾಡಿಲ್ಲ ಅಂತ ಹೇಳಿದ್ರು ಕೂಡ ನಾನು ಬಚಾವಾಗ್ತಿದ್ದೆ, ನಾನೇ ನನ್ನನ್ನು ಕಾಪಾಡ್ಕೊಳ್ತಿದ್ದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾವಾಗ ಈ ಮನೆಯಲ್ಲಿರುವ ಹಣನ ಅಷ್ಟು ತಗೊಂಡೋಗಿ ಅವನಿಗೆ ಕೊಟ್ಟ ಮೇಲೆ ನೀನು ಬಚಾವಾಗ್ತಿದ್ಯಾ ಅಂತ ಕೇಳಿದಾಗ ದೇವಿ ಏನು ಹೇಳ್ತಾಳೆ, ನೋಡು ಅಜಿತ್ ಸುಮ್ಮನೆ ಇರು, ಇವಾಗ ಆ ವಿಷಯ ಬಿಟ್ಟಾಕು, ಆದರೆ ಇವಾಗ ಯಾರು ಅದು ಭೂಮಿಗೆ ಆ ರೀತಿಯಾಗಿ ಅಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಿರೋದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಯಾರು ರಾಂಗ್ ಆಗಿ ಕಾಲ್ ಮಾಡಿರಬೇಕು ಅತ್ತೆ, ಎಲ್ಲೋ ಮಿಸ್ ಆಗಿ ಬಂದು ಈ ರೀತಿಯಾಗಿ ಮಾತಾಡ್ತಿದ್ದಾನೆ ಅಷ್ಟೇ, ಅದ್ರ ಬಗ್ಗೆ ಎಲ್ಲ ಯಾರು ಯೋಚನೆ ಮಾಡೋದು ಬೇಡ ಅಂತ ಹೇಳಿ ಭೂಮಿ ಹತ್ರ ಬಂದು ಹೇಳ್ತಾನೆ, ಭೂಮಿ ಮತ್ತೇನಾದರೂ ಅವನು ಬೇರೆ ನಂಬರಿಂದ ಕಾಲ್ ಮಾಡಿದರೆ ಪಿಕ್ ಮಾಡಬೇಡ ಆಯ್ತಾ ಅಂತ ಹೇಳಿದಾಗ ಸಂಗೀತ ಕೂಡ ಭೂಮಿಗೆ ಹೇಳ್ತಾಳೆ, ಭೂಮಿ ಅಪ್ ಮತ್ತೆ ಯಾವುದೇ ನಂಬರಿಂದ ಕಾಲ್ ಮಾಡಿದರೂ ಪಿಕ್ ಮಾಡಬೇಡ ಆಯ್ತಾ ಕಂದ, ಸುಮ್ಮನೆ ನಿನ್ನ ಮನಸ್ಸನ್ನು ನೋವು ಹಾಳು ಮಾಡ್ಕೊಳ್ಬೇಡ ಆಯ್ತಾ ಅಂತ ಹೇಳಿ ಭೂಮಿಗೆ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಮ್ಮ ನಾನು ಸ್ನಾನಕ್ಕೆ ಹೋಗಿ ಬರ್ತೇನೆ, ಭೂ ತಿಂಡಿಗೆ ರೆಡಿ ಮಾಡು ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾನೆ. ಈ ಕಡೆ ಭೂಮಿ ರೂಮ್ಗೆ ಬಂದು ಅಜಿತ್ನ ಕ್ಯಾಪ್ ಹಾಗೆ ಟೋಪಿ ಎಲ್ಲ ಹಾಕ್ಕೊಂಡು ಪೊಲೀಸ್ ಕಾನ್ಸ್ಟೇಬಲ್ ಥರ ಮಾತಾಡ್ತಾ ಇರ್ತಾಳೆ. ಆವಾಗ ಅಜಿತ್ ಬಂದು ಜೋರಾಗಿ ಭೂಮಿ ಅಂತ ಕರೆದಾಗ ಭೂಮಿ ಹಾರಿ ಹಾರಿಬಿಟ್ಟು, ಏನು ಸಾಹೇಬ್ರೆ ನೀವು ಈ ರೀತಿಯಾಗಿ ಕೂಗ್ಬಿಟ್ರಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಇಷ್ಟು ನಿಧಾನವಾಗಿ ಭೂಮಿ ಅಂತ ಕೂಗಿದ್ದಕ್ಕೆ ನೀನು ಇಷ್ಟು ಭಯ ಪಟ್ಕೊಂಡೆ, ಆದರೆ ಪೊಲೀಸ್ ಕಾನ್ಸ್ಟೇಬಲ್ ಥರ ಅಷ್ಟು ಗಡಕ್ಕಾಗಿ ಹೇಗೆ ಮಾತಾಡ್ತಿದ್ದೀಯಾ, ನಿಜವಾಗ್ಲೂ ನೀನು ಪೊಲೀಸ್ ಕಾನ್ಸ್ಟೇಬಲ್ ಆಗಲಿ ಆದರೆ ಇಷ್ಟೊಂದು ಧೈರ್ಯವಾಗಿ ಇರ್ತೀಯ ಅಂತ ಕೇಳಿದಾಗ ಆ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಇವಾಗ ಯಾರು ನನಗೆ ಫೋನ್ ಮಾಡಿದ್ರಲ್ಲ, ಅವನೇನಾದರೂ ನನ್ನ ಹತ್ರ ಬಂದಿದ್ದರೆ ನಾನು ಮಾತ್ರ ಅವನ್ನ ಹೀಗೆ ಈ ರೀತಿಯಾಗಿ ಜಜ್ಜಿ ಅವನ್ನ ಸರಿಯಾಗಿ ಹೊಡೆದಾಕ್ಬಿಡ್ತಿದ್ದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡಿದ್ನಲ್ಲ ಇವಾಗ ನೀನು ಎಷ್ಟು ಧೈರ್ಯವಾಗಿ ಮಾತಾಡ್ತಿದ್ದೆ ಅಂತ ಹೇಳಿ, ನಾನು ಒಂದು ಜಸ್ಟ್ ಭೂಮಿ ಅಂತ ಹೇಳಿದ್ದಕ್ಕೆ ಇಷ್ಟೊಂದು ಹಾರ್ಬಿಟ್ಟೆ ನೀನು, ಇನ್ನು ಅವನು ಬಂದರೆ ನೀನು ಹೇಗಿರ್ತೀಯ ಅಂತ ತಮಾಷೆ ಮಾಡಿಕೊಂಡು ಹೇಳ್ತಾನೆ ಹೇಳ್ತಾನೆ ಹೋಗು ನಾ ತಿಂಡಿ ರೆಡಿ ಮಾಡು, ನಾನು ರೆಡಿ ಆಗ್ತೀನಿ, ಡ್ಯೂಟಿಗೆ ಟೈಮ್ ಆಯ್ತು ಆಯಿತು ಅಂತ ಹೇಳಿದಾಗ ಭೂಮಿ ಸರಿ ಸಾಹೇಬ್ರೆ ಅಂತ ಹೇಳಿ ಕೆಳಗಡೆ ಹೋಗ್ತಾಳೆ. ಈ ಕಡೆ ಅಜಿತ್ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿಬಿಟ್ಟು ಬರ್ತಾನೆ. ಆವಾಗ ಭೂಮಿ ಕೂಡ ಸಾಹೇಬ್ರೆ ನಾನು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿಗೆ ಮತ್ತೆ ಆ ಫೋನ್ ನಂಬರಿಂದ ಕಾಲ್ ಬರುತ್ತೆ. ಆವಾಗ ಭೂಮಿ ಅದನ್ನು ಕಾಲ್ ಪಿಕ್ ಮಾಡಿ ಸರಿಯಾಗಿ ಬೈದು, ನೀವು ಇದೇ ರೀತಿ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಬೇಡ ಚಿನ್ನ, ಕಂಪ್ಲೇಂಟ್ ಅಂತ ಕೊಡೋದು ಬೇಡ, ಇನ್ಮೇಲೆ ನಾನು ನಿನಗೆ ಕಾಲ್ ಮಾಡೋದಿಲ್ಲ ಅಂತ ಹೇಳಿ ಕಟ್ ನಾಟಕ ಮಾಡಿ ಕಟ್ ಮಾಡ್ತಾಳೆ. ನಂತರ ಅಜಿತ್ ಡ್ಯೂಟಿಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಒಂದು ರಾ ಅನ್ನೋನ್ ನಂಬರಿಂದ ಕಾಲ್ ಮಾಡಿ, ಸಾಹೇಬ್ರೆ ನೀವು ಇಲ್ಲಿ ಪೋಸ್ಟರ್ ಹಾಕಿದ್ರಿ ಅಲ್ವಾ ತಾಯಿ ಮಗಳದ್ದು, ಆ ತಾಯಿ ಇಲ್ಲಿ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಾ ಇದ್ಲು ಅಂತ ಹೇಳಿದಾಗ ಭೂಮಿ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಸರಿ ಅಲ್ಲೇ ಇರಿ, ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಸತ್ಯನಿಗೆ ಹೇಳ್ತಾನೆ, ಸತ್ಯಣ್ಣ ನೀವು ಭೂಮಿನ ಟೀ ಅಂಗಡಿ ಹತ್ರ ಹೋಗಿಬಿಡಿ, ನಾನು ಸ್ವಲ್ಪ ಕೆಲಸ ಇದೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಎಲ್ಲಿಗೆ ಹೋಗ್ತಿದ್ಯಾ ಅಜಿತ್ ನೀನು ಅಂತ ಹೇಳಿದಾಗ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಏನು ಕೆಲಸ, ಯಾಕೆ ನೀನು ಆ ಗಡಿಬಿಡಿಯಾಗಿದ್ದೀಯ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾವು ಶಾರದಾತೆ ಮತ್ತು ಮನಸ್ವಿನ ಫೋಟೋ ಫೋಟೋನ ಪೋಸ್ಟರಲ್ಲಿ ಹಾಕಿದ್ವಿ ಅಲ್ವಾ, ಅಲ್ಲಿ ಒಬ್ಬರು ಶಾರದಾತೆ ಸಿಕ್ಕಿದ್ದಾರೆ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ರು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾ ಕಾಶ್ ಖುಷಿಯಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಯಾರು ಕೂಡ ಹೆಚ್ಚಾಗಿ ಖುಷಿ ಪಡಬೇಡಿ, ನಾನು ಅಲ್ಲಿ ಹೋಗಿ ವಿಷಯ ಸತ್ಯನ ಅಥವಾ ಸುಳ್ಳ ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸತ್ಯ ಕೂಡ ಭೂಮಿನ ಕರ್ಕೊಂಡೋಗಿ ಟೀ ಅಂಗಡಿಗೆ ಬಿಡ್ತಾನೆ. ಆವಾಗ ಭೂಮಿ ಲಕ್ಷ್ಮಿ ಟೀಯನ್ನು ಮಾಡ್ತಾ ಇರಬೇಕಾದ್ರೆ ಸದಾನಂದ ಅಲ್ಲಿಗೆ ಬಂದು ಟೀ ಕುಡಿತಾ ಇರ್ತಾನೆ. ಭೂಮಿ ಹೊರಗಡೆ ಹೋದ ತಕ್ಷಣ ದೇವಿಯನ್ನೇ ಅಶ್ವಿನಿಗೆ ಕಾಲ್ ಬಂದು, ಬೇಟೆ ರೆಡಿಯಾಗಿದೆ, ಮನೆಯಿಂದ ಹೊರಟಿದೆ ಇವಾಗ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಬೇಟೆಗಾರರು ಕೂಡ ರೆಡಿಯಾಗಿದ್ದಾರೆ, ನಾವು ರೆಡಿಯಾಗಿದ್ದೀನಿ ಇದ್ದೀವಿ ಮೇಡಮ್ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಶ್ವಿನಿ ವೇಶ್ಯಾವಾಟಿಕೆ ನಡೆಯುವ ಒಂದು ಲಾಡ್ಜ್ನ ಮ್ಯಾನೇಜರ್ನ ಕರೆದು ಭೂಮಿಗೆ ಕಾಲ್ ಮಾಡಲಿಕ್ಕೆ ಹೇಳಿ, ನಮಗೆ ಕಜ್ಜಾಯ ಬೇಕು ಮೇಡಮ್ ಅಂತ ಹೇಳಿ ಅಂತ ಹೇಳ್ದ ಹೇಳಿ ಕಾಲ್ ಮಾಡಿಸ್ತಾಳೆ. ಆವಾಗ ಭೂಮಿಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂದಿರೋದನ್ನು ನೋಡಿ ಭೂಮಿ ಹೇಳ್ತಾಳೆ, ಇವನು ಬೆಳಿಗ್ಗೆಯಿಂದ ಕಾಲ್ ಮಾಡಿ ನನಗೆ ಟಾರ್ಚರ್ ಮಾಡ್ತಾನೆ ಇದ್ದಾನೆ, ಮತ್ತೆ ಕಾಲ್ ಬಂತಲ್ಲ ಅಂತ ಹೇಳಿ ಹೇಳಿದಾಗ ಸದಾನಂದ್ ಹೇಳ್ತಾನೆ, ಯಾರಮ್ಮ ಕೊಡು ನೋಡು ಅಂತ ಹೇಳಿ ಸದಾನಂದ್ ಮಾತಾಡಿದಾಗ ಲಾಡ್ಜ್ ಮ್ಯಾನೇಜರ್ ಹೇಳ್ತಾರೆ, ಬೈಬೇಡಿ ಸರ್, ಭೂಮಿಯವರಿಲ್ವಾ, ನಾನು ಭೂಮಿಯವರಿಗೆ ಕಜ್ಜಾಯದ ಆರ್ಡರ್ ಕೊಡಬೇಕು ಅಂತ ಹೇಳಿ ಫೋನ್ ಮಾಡಿರೋದು. ಇಲ್ಲಿ ಎಲ್ಲರೂ ಇಲ್ಲಿಗೆ ಬರುವ ಎಲ್ಲರೂ ಕೂಡ ಭೂಮಿ ಮಾಡುವ ಕಜ್ಜಾಯನೇ ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಸದಾನಂದ್ಗೆ ತುಂಬಾನೇ ಖುಷಿಯಾಗಿ ಭೂಮಿಗೆ ಹೇಳ್ತಾನೆ, ನಿನಗೆ ಬೆಳಿಗ್ಗೆ ಬಂದಿರುವ ಕಾಲ್ ಇದಲ್ವಾ, ನೋಡು ನಂಬರನ್ನ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸ ಇಲ್ಲ ಸದಾನಂದಣ್ಣ, ಇದು ಬೆಳಿಗ್ಗೆ ಮಾಡಿರೋ ನಂಬರ್ ಅಲ್ಲ ಅಂತ ಹೇಳಿದಾಗ ಹಾಗಾದ್ರೆ ಮಾತಾಡುವಂತ ಸದಾನಂದ ಹೇಳ್ತಾನೆ. ನಂತರ ಭೂಮಿ ಹಲೋ ಅಂತ ಹೇಳಿದಾಗ ಮ್ಯಾನೇಜರ್ ಹೇಳ್ತಾನೆ, ಭೂಮಿಯವರೇ, ನೀವು ಮಾಡುವ ಕಜ್ಜಾಯ ಇಲ್ಲಿ ಎಲ್ರಿಗೂ ತುಂಬಾನೇ ಇಷ್ಟ ಆಗಿದೆ, ಹಾಗಾಗಿ ಇವತ್ತು ನಮಗೆ ಒಂದು ನೂರು ಕಜ್ಜಾಯ ಬೇಕು, ಹಾಗೆ ಪ್ರತಿದಿನ ನಮಗೆ ಒಂದು ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನೂರು ಕಜ್ಜಾಯನ ತಂದು ಕೊಡ್ತೀರಾ ಅಂತ ಕೇಳಿದಾಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ಎಲ್ಲಿ ರೂಟ್ ಹೇಳಿ ಅಂತ ಹೇಳಿದಾಗ ಬ ಮ್ಯಾನೇಜರ್ ರೂಟನ್ನು ಹೇಳಿ ಹೇಳ್ತಾನೆ, ಇವತ್ತು ಸಂಜೆಗೆ ನಾಲ್ಕು ಗಂಟೆಗೆ ನಿಮ್ಗೆ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿದಾಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಸದಾನಂದ ಹೇಳ್ತಾನೆ, ನೋಡಿದ್ಯಾ ಭೂಮಿ, ನಿನ್ನ ಲಕ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಇವಾಗ ನಿನಗೆ ಡೈಲಿ ನೂರು ಆರ್ಡರ್ ಕಜ್ಜಾಯ ಸಿಕ್ಕಿತಲ್ಲ ನಿಮಗೆ, ನಿನಗೆ ತುಂಬ ಖುಷಿ ಆಯ್ತಲ್ವಾ, ಅಡ್ವಾನ್ಸ್ ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರಲ್ವಾ, ಪ್ರತಿದಿನ ನೂರು ಕಜ್ಜಾಯ ಅಂತ ಹೇಳಿದರೆ ಹಣ ತುಂಬ ಆಗುತ್ತೆ ಅಲ್ವಾ ಅಂತ ಹೇಳಿ ಸದಾನಂದ್ ಕಾಲು ಎಳಿತಾರೆ. ಆವಾಗ ಲಕ್ಷ್ಮೀ ಅಕ್ಕ ಹಾಗೆ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಸಂಜೆ ನಾಲ್ಕು ಗಂಟೆ ಅಷ್ಟರಲ್ಲಿ ಭೂಮಿ ನೂರು ಕಜ್ಜಾಯನ ತಗೊಂಡು ಲಾಡ್ಜ್ಗೆ ಹೋಗ್ತಾಳೆ. ಆವಾಗ ಲಾಡ್ಜ್ ಮ್ಯಾನೇಜರ್ ಹತ್ರ ಇಲ್ಲಿ ನೂರು ಲಾಡ್ಜ್ ನೂರು ಕಜ್ಜಾಯ ಬೇಕು ಅಂತ ಹೇಳಿ ನನಗೆ ಕಾಲ್ ಮಾಡಿದ್ದೀರಲ್ಲ, ಎಲ್ಲಿ ಯಾರಿಗೆ ಅಂತ ಕೇಳಿದಾಗ ಮ್ಯಾನೇಜರ್ ಹೇಳ್ತಾರೆ, ಇಲ್ಲೇ ಹದಿನಾಲ್ಕನೇ ನಂಬರ್ ರೂಮ್ಗೆ ಹೋಗಿ ಅಲ್ಲಿ ಕೊಡ್ತಾ ಅಲ್ಲಿ ತಗೊಳ್ತಾರೆ ಅಂತ ಹೇಳಿದಾಗ ಭೂಮಿ ಏನು ಅರಿಯದೆ ಹಾಗೆ ಹೋಗ್ತಾಳೆ. ಹೋದಾಗ ಎಲ್ಲರೂ ಕೂಡ ಪೊಲೀಸ್ ಬಂದರು ಪೊಲೀಸ್ ಬಂದರು ಅಂತ ಹೇಳಿ ಓಡ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಎಲ್ಲರೂ ಪೊಲೀಸ್ ಬಂದರು ಅಂತ ಹೇಳಿ ಇವ್ರು ಯಾಕೆ ಓಡ್ತಿದ್ದಾರೆ, ಪೊಲೀಸ್ ಬಂದರೆ ಇವರೆಲ್ಲರೂ ಯಾಕೆ ಭಯ ಪಟ್ಕೊಳ್ತಾ ಇರೋದು ಅಂತ ಹೇಳಿ ಮಾತಾಡ್ತಕೊಳ್ ಮಾತಾಡಿಕೊಳ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ತಪ್ಪಿಸ್ಕೊಳ್ತಾರೆ. ಹಾಗೆ ಒಂದು ಮೂರ್ನಾಲ್ಕು ಜನರಲ್ಲಿ ಭೂಮಿ ಕೂಡ ಅಲ್ಲಿ ಇರೋದನ್ನು ನೋಡಿ ಪೊಲೀಸ್ನವರು ಭೂಮಿನ ಕಾರ್ಗೆ ಹಾಕೊಂಡು ಹೋಗ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಸರ್ ಪ್ಲೀಸ್ ಸರ್, ನನಗೇನು ಅಂತ ಹೇಳಿ ಗೊತ್ತಿಲ್ಲ, ನಾನಿಲ್ಲಿ ಕಜ್ಜಾಯ ಕೊಡಲಿಕ್ಕೆ ಬಂದಿರೋದು ಸರ್, ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಹೇಳಿ ಭೂಮಿ ಎಷ್ಟೇ ಕೇಳ್ಕೊಂಡ್ರು ಪೊಲೀಸ್ನವರು ಕೇಳದೆ ಹತ್ತಮ್ಮ ಗಾಡಿ ಸಿಕ್ಕಿ ಬಿದ್ಮೇಲೆ ಎಲ್ಲರೂ ಕೂಡ ಹೀಗೆ ಹೇಳೋದು ಅಂತ ಹೇಳಿ ಭೂಮಿನ ಕೂಡ ಎಳ್ಕೊಂಡು ಹೋಗ್ತಾರೆ. ಈ ಕಡೆ ಅಜಿತ್ ಮನೆಯಲ್ಲಿ ಎಲ್ಲರೂ ಕೂಡ ನ್ಯೂಸನ್ನು ನೋಡ್ತಿರ್ಬೇಕಾದ್ರೆ ಬಿಸಿ ಬಿಸಿ ಸುದ್ದಿ, ಇಂದು ಲಾಡ್ಜ್ನಲ್ಲಿ ಸಿಕ್ಕಿ ವೇಶ್ಯಾವಾಟಿಕೆಯಲ್ಲಿ ಸಿಕ್ಕಿ ಬಿದ್ದ ಜನರು ಅಂತ ಹೇಳಿ ತೋರಿಸ್ತಾ ಇರ್ಬೇಕಾದ್ರೆ ಅದರಲ್ಲಿ ಭೂಮಿನೂ ಕೂಡ ಓಡ್ತಾ ಇರೋದನ್ನು ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ತಾರೆ. ನಂತರ ಆ ವಿಡಿಯೋನ ನೋಡಿ ಅಜಿತ್ ಹಾಗೆ ಸಂಗೀತ ಇಬ್ಬರು ಕೂಡ ಅಳ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಬ ಭೂಮಿಗೆ ಬಾಯಿಗೆ ಬಂದರೆ ಬಂದ ಹಾಗೆ ಬೈತಾರೆ. ಆವಾಗ ಸಂಗೀತ ಮತ್ತೆ ಭೂಮಿ ಭೂಮಿ ಪರವಾಗಿ ಮಾತಾಡಿ ಅಳ್ತಾರೆ. ಭೂಮಿ ಹೇಗೆ ಅಲ್ಲಿ ಹೋದ್ಲು, ಭೂಮಿನ ಯಾರು ಟ್ರ್ಯಾಕ್ ಮಾಡಬೇಕು ಅಂತಲೇ ಹೇಳಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಅಜಿತ್ ಹೇಳಿದಾಗ ಅಜಿತ್ನ ಮಾತನ್ನು ಕೂಡ ಮನೆಯಲ್ಲಿ ಯಾರೂ ಕೂಡ ಕೇಳುವುದಿಲ್ಲ. ಆವಾಗ ಅಜಿತ್ ತುಂಬಾನೇ ಅಳ್ತಾನೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ, ಸದಾನಂದ ಅಜಿತ್ಗೆ ಎಲ್ಲ ವಿಷಯನೂ ಹೇಳಿದಾಗ ಅಜಿತ್ ಭೂಮಿನ ಸಿಕ್ಸಾಕ್ಬೇಕು ಅಂತ ಹೇಳಿ ಯಾರೋ ಪ್ಲ್ಯಾನ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಹೋಗ್ತಾನ ಅಥವಾ ಭೂಮಿ ವಿರುದ್ಧವಾಗಿ ನಿಲ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.